Audio Jungle. Mysuru ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ಕಾಳಮ್ಮನ ಕೊಪ್ಪಲು ಗ್ರಾಮಕ್ಕೆ ಹೋಗುವ ಬಸ್ಸುಗಳು ಎಲ್ಲೆಂದರಲ್ಲಿ ಕೆಟ್ಟು ನಿಲ್ಲುತ್ತಿವೆ. ಡಿಪೋ ಮ್ಯಾನೇಜರ್ ನಿರ್ಲಕ್ಷ್ಯೆಯಿಂದ ಜನರಿಗೆ ಗುಣಮಟ್ಟದ ಬಸ್ ವ್ಯವಸ್ಥೆ ಆಗುತ್ತಿಲ್ಲ. ಮೈಸೂರು ಮತ್ತು ಕಾಳಮ್ಮನ ಕೊಪ್ಪಲು ಆಲ್ಟಿಂಗ್ ಗಾಡಿ ಕ್ಯಾನ್ಸಲ್ ಮಾಡಿರುವುದು ಏಕೆ? ಜನರ ಆಕ್ರೋಶ. ಸಿಡಿಸಿ ಸದಸ್ಯ ಮಾದೇವ್ ನೇತೃತ್ವದಲ್ಲಿ ಸಾಂಕೇತಿಕ ಪ್ರತಿಭಟನೆ. ತಾಲೂಕು ಡಿಪೋ ಮ್ಯಾನೇಜರ್ ಮೇಲೆ ಕ್ರಮ ಕೈಗೊಂಡು ಜಿಲ್ಲಾ ಡಿಪೋ ಮ್ಯಾನೇಜರ್ ಇತ್ತ ಗಮನ ಹರಿಸಿ ಸಮಸ್ಯೆಗೆ ಪರಿಹಾರ ನೀಡಿ. ನ್ಯೂಸ್ ಪಬ್ಲಿಕ್ CCTV Mysuru ವರದಿ ಮಹದೇವ್ ಸಿಸಿ ಬೇರ್ಯ.
ಅಧಿಕಾರಿಗಳು ನಮ್ಮಂಥ ರಿಮೋಟ್ ಏರಿಯಾಗಳು ಏನಂತ ದೂರದಲ್ಲಿರ್ತಕ್ಕಂಥ ಹಳ್ಳಿಗಳ ಬಗ್ಗೆ ಅದು ಯಾಕೆ ಅಂತ ನಮಗೆ ಗೊತ್ತಿಲ್ಲ. ಅಧಿಕಾರಿಗಳು ಮನೆ ಶಾಸಕರಿಗೂ ಸಹ ಯಾವುದೇ ಥರ ಬೆಲೆ ಕೊಡ್ತಾ ಇಲ್ಲ. ಇದೇ ಸಮಸ್ಯೆ ಮುಂದುವರೆದ್ರೆ ಖಂಡಿತ ನಾವು ಇಲ್ಲಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ನಾವು ನಮ್ಮ ಸಾರಿಗೆ ಇಲಾಖೆ, ನಮ್ಮ ಡಿಪೋ ಕೆ ನಗರ ಇಲಾಖೆ ಅವರು ಆರೈಕೆ ಉತ್ತರನ ಕೊಡ್ತಾರೆ. ಜೊತೆಗೆ ಹಾಗಾಗಿ ಇಂಥ ಅಧಿಕಾರಿಗಳು ನಮಗೇನು ಅವಶ್ಯಕತೆ ಇಲ್ಲ ಅಂತೇಳಿ ನಾವು ಮುಂದೆ ಇನ್ನೇನಾದ್ರು ಸಮಸ್ಯೆ ಉಂಟಾದರೆ ನಾವು ಇಲ್ಲಿ ಇನ್ನೊಂದು ದಿನ ಅವರಿಗೆ ಒಂದು ಮನವಿ ಕೊಟ್ಟು ಉಗ್ರವಾದಂಥ ಹೋರಾಟನ ಮಾಡಬೇಕಾಗುತ್ತೆ.
ಡಿಪೋ ಮ್ಯಾನೇಜರ್ ಮಾಡೋ ಈ ಸಲ ವಾರ್ ಮಾಡಪ್ಪ, ಇದೇ ಫೈನಲ್. ಬಸ್ ಅಂತೂ ಕಳ್ಸಲ್ಲ, ನೀವು ಬರೋವರೆಗೆ ಬಸ್ ಕಳ್ಸಲ್ಲ, ಇನ್ ಟೈಮ್ ಬಸ್ ಕಳಿಸ್ತೀವಿ.
ಹಾಗೆ ಒಂದು ವಿಡಿಯೋ ಮಾಡ್ಕೊಂಡು ಒಳಗಡೆ.